ಅದೇ ಕಣ್ಣು, ಅದೇ ಕಣ್ಣು, ಅದೇ ಕಣ್ಣು, ಅದೇ ಕಣ್ಣು ಪ್ರೀತಿಯಾಡುತ್ತಿದೆ ಮನವ ಪ್ರೀತಿಯಾಡುತ್ತಿದೆ.
ಉತ್ತರದ ಊರನು ಕಣ್ಣನು ಬಿಡಲು ತಾಂಡವ ನಾಟಕ್ಕೆ ಪ್ರಳಯವೇ ಬರಲು ಒಂದೆಯ ಜಗದೇ ತುಂಬಿ ಬರಲು ತಿರುಗೋ ನೀ ತಿರುಗೋ ನರ ನರನಲ್ಲೂ ಮಿಂಚುತ್ತಲಿರಲು ಅಕ್ಕನ ಕದಲಿಸಿ ಕೋಣವಿರಲು ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲು ತಿರುಗೋ ನೀ ತಿರುಗೋ ಜಂಬೋ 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 ಜಂಬೋ.
ಬರುತ್ತಿದೆ ಕಾಲ,
ಬರುತ್ತಿದೆ ಕಾಲ,
ಬರುತ್ತಿದೆ ಕಾಲ,
ಬರುತ್ತಿದೆ ಕಾಲ,
ನನ್ನ ಕಾಲ,
ಯೋಗ ಕಾಲ,
ನನ್ನ ಕಾಲ,
ಯೋಗ ಕಾಲ.
ರೋಷವ ಕಲಕಿ ಬಿಟ್ಟಾಗ ಮಾನವ ಬೆಲೆಯಿಲ್ಲ, ಮಾನವ ಬೆಲೆಯಿಲ್ಲ.
ಎಚ್ಚರಿಕೆ ಮಾನವ, ಎಚ್ಚರಿಕೆ, ಎಚ್ಚರಿಕೆ ಮಾನವ, ಎಚ್ಚರಿಕೆ.
ಕೋಟಿ ಗೋಪ ಕೋಟಿ ಗೋಪ ಎಲ್ಲೋಡು ಕೋಟಿ ಗೋಪ ಈ ಗುರ್ತಗಿ ಮುಖನ ಎಲ್ಲೋಡ ಬಾ. ತಗ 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 ಬಿಸಿ ಮಗ ಬಿಟ್ಟ ನೋಡು ಮುಂದೆ ಕಣ ಶಂಕರ ಶಿವ ಶಂಕರ. ತಗ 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 ಮತ್ತೆ ಬೀಳುವಾಗ ಕೈ ಕಾಲು ನಗುತ್ತುವ ಶಂಕರ ಶಿವ ಶಂಕರ. ಮುಚ್ಚೆತ್ತು ಶಂಕರ ಎನ್ನ ಮುಂದೆ ಎಲ್ಲರೂ ಕಾಣಲ್ಲ. ಇದು ನಮ್ದುಡಿ, ಇದು ಆರು.
ಏಯ್ ಆರಾಮ್ ಕೋರ್, ಎದುರಿಗೆ ಈ ಶ್ರೀಮಂತನ ಗಾಡಿ ಬರುವುದು ಕಾಣಿಸುವುದಿಲ್ಲವೇನೋ ನಿನ್ನ ಕಣ್ಣಿಗೆ? ದಾರಿ ಬಿಟ್ಟು ನಿಲ್ಲು ಮಗನೇ.
ಇದ್ದರೆ ವರ ಕೊಟ್ಟರೆ ಶಾಪ ಎಂದು ತಪ್ಪಿಲ್ಲ, ಎಂದೆಂದೂ ತಪ್ಪಲ್ಲ. ಈ ದುರ್ಗದ ಹುಲಿಯವನು, ಈ ಊರಿನ ಗಂಡಿವನು, ಈ ದುರ್ಗದ ಹುಲಿಯವನು. ಈ
ಏ ಹರಾಮ್ ಕೋರ್ ಗಿರಾಮ್ ಕೋರ್ ಎಂದು ಮಾತನಾಡಿದ್ರೆ ನೀನೇನು ಹುಟ್ಟಿಲ್ಲ ಎನಿಸಿಬಿಟ್ಟೇನು? ಅಷ್ಟಕ್ಕೂ ಈ ರೋಡು ನಿಂದ ಇಲ್ಲ ನಿಮ್ಮಪ್ಪನದ್ದ?
ಏಯ್ ಮಂಕೆ, ಈ ಶ್ರೀಮಂತ ಯಾರೆಂದು ತಿಳಿದುಕೊಂಡು ಮಾತನಾಡ ಮಗನೇ.
ಏ ನೀನು ಯಾರೆಂದು ತಿಳಿದುಕೊಂಡು ಮಾತನಾಡುವ ಅವಶ್ಯಕತೆ ನನಗಿಲ್ಲ. ನೀನು ಯಾರಾದರೂ ನನಗೇನು? ನೀ ಇನ್ನೊಂದು ಸಾರಿ ಮಗನೇ ಎಂದು ಸೊಕ್ಕಿನಿಂದ ಮಾತನಾಡಿದರೆ ನಿನ್ನನ್ನು ಹುಟ್ಟಿಲ್ಲ ಎನಿಸಿಬಿಟ್ಟೇನೋ ಬಲು ಹುಷಾರ್.
ನಾಯಿ ಸೊಕ್ಕಿನ ಕೊಂಡೆ, ಸುಮ್ಮನೆ ಈ ಶ್ರೀಮಂತನಿಗೆ ಎದುರಾಗಿ ಕಳೆದುಕೊಳ್ಳಬೇಡ ನಿನ್ನ ಪ್ರಾಣವೆಂಬ ಪಕ್ಷಿಯನ್ನು.
ಪ್ರಾಣ ಈ ಕರ್ಣನ ಪ್ರಾಣ ತೆಗೆಯುತ್ತೇನೆ ಅಂತ ಬಂದ ನಿನ್ನಂತ ಸಾವಿರಾರು ಶೂರ ಸರ್ದಾರರಿಗೆ ಈ ಕರ್ಣನ ಒಂದು ಕೂದಲನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ.
ಈ ಶ್ರೀಮಂತನೆಂದರೆ ಹರಿಹರ ಬ್ರಹ್ಮಾದಿಗಳೇ ಶರಣೆಂದು ಸಲಾಂ ಹೊಡೆಯುತ್ತಿರುವಾಗ ಸಾಧ್ಯ ಅಸಾಧ್ಯದ ಮಾತು ಈ ಜಮೀನ್ದಾರನ ವಂಶದಲ್ಲಿಯೇ ಬಂದಿಲ್ಲ. Be careful. ಅಂತದ್ರಲ್ಲಿ ನೀನೇನು ಕೊಳ್ಳರ ಗುರು ಕಾಡುಗಳ ವೀರಪ್ಪನ?
ಅಲ್ಲ, ಅವರಪ್ಪ ಅವರಪ್ಪ ನಾನು.
ಹಾಗಾದರೆ ನೀನು ಅಷ್ಟೊಂದು ಶೂರನಿರ್ವಯ?
ಶೂರನಷ್ಟ ಅಲ್ಲಲೇ, ಧೀರನೂ ಹೌದು.
ಮೈ ಮೇಲೆ ಕಬರಿಲ್ಲದ ಈ ಶ್ರೀಮಂತನ ವಿರುದ್ಧ ವಾದಿಸಬೇಡ. ವಾದಿಸಿದರೆ ನಿನ್ನನ್ನು ಇಲ್ಲಿಯೇ ತುಂಡರಿಸಿ ಚೆಲ್ಲುತ್ತೇನೆ, ಎಚ್ಚರ.
ಏ ಎಚ್ಚರ! ಲೇ ನರಸತ್ತನ ಮಾರ್ತನ ಮಗನೇ, ಪಿಸ್ತೂಲ್ ತೋರಿಸಿದ್ರೆ ಹೆದರುವೆನೆಂದು ತಿಳಿದ್ರುವೆಯಾ? ಅದೇ ಮಾತು ನಿಜವಾದರೆ ಹಾಕಲೇ ನನ್ನನಿಗೆ ಗುಂಡನ್ನ.
ಸುತ್ತಲೂರ ಹತ್ತು ಹಳ್ಳಿಗೆ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ನನಗೆ ಇಷ್ಟೊಂದು ಸಕ್ಕಿನಿಂದ ಮಾತನಾಡುತ್ತಿರುವೆಯಲ್ಲ, ಯಾರು ನೀನು?
ನಾನ ನಾನು ಬಡವರ ಬಂಧು, ಮೇಲಾಗಿ ನಿಮ್ಮಂತ ಸಕ್ಕಿನ ಶ್ರೀಮಂತರ ರುಂಡ ಚಂಡಾಡಲು ಬಂದ ಜಗದೇಕ ವೀರ ಗಂಡುಗಲಿ.
ಗಂಡು ಗಲಿಗಳ ಗಂಡ ಗಂಡು ಗಲಿ, ನಿನ್ನಂತೆ ಗಂಡು ಗಲಿಗಳೆಂದು ಹೋರಾಡಿದ ಎಷ್ಟೋ ಜನ ಶೂರಾದಿ ಶೂರರ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿರುವನು ಈ ಶ್ರೀಮಂತ. ಸುಮ್ಮನೆ ಇವನು ಹೇಳಿದಂತೆ ಕೇಳಿ ಹೊರಟು ಹೋಗು ಇಲ್ಲಿಂದ.
ಲೇ ಪ್ರತಾಪ, ಬದುಕುವ ಆಸೆ ನನಗಿಲ್ಲ. ಇಲಿಯಾಗಿ ನೂರು ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಒಂದೇ ದಿನ ಬಾಳುತ್ತೇನೆ ಹೊರತು ನಿಮ್ಮಂತ ಬಂಡ ಶ್ರೀಮಂತರಿಗೆ ಹೆದರಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವುದು ಈ ಕರ್ಣನ ಜಾಯಮಾನದಲ್ಲಿ ಇಲ್ಲ. Be careful.
ಓಹೋ, ಇವನು ಅಂಡರ್ ವರ್ಲ್ಡ್ ರೋಡಿ ಇದ್ದಂತೆ ಕಾಣುತ್ತದೆ. ಇಂತಹ ಸಮಯದಲ್ಲಿ ಇವನ ಜೊತೆ ವೈರತ್ವ ಸರಿಯಲ್ಲ. ನಾನು ಮಾಡುತ್ತಿರುವ ಕಳ್ಳತನದ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ಇವನನ್ನು ಸೇರಿಸಿಕೊಂಡರೆ ಇಡೀ ದಿಲ್ಲಿಗೆ ಕುಬೇರನಾಗಿ ದಿಲ್ಲಿ ಅಂಡರ್ ವರ್ಲ್ಡ್ ಅನ್ನು ನನ್ನ ಕಿರು ಬೆರಳಿನಲ್ಲಿ ಆಟ ಆಡಿಸುವುದರಲ್ಲಿ ಸಂದೇಹವೇ ಇಲ್ಲ. ಬಟ್ ಇವರಿಂದಲೇ ನನ್ನೆಲ್ಲ ಕಾರ್ಯವನ್ನು ಸಾಧಿಸಿ ಕೊನೆಗೆ ಇವನನ್ನು ಕೊಲೆಗೈದರಾಯಿತು.
ಯಾಕೆ ಪ್ರತಾಪ್, ಬರ ಸಿಡಿಲು ಬಡದಂತೆ ಸುಮ್ಮನೆ ನಿಂತು ಬಿಟ್ಟೇ ಇಲ್ಲ?
ಆ ನೋಡು ಕರ್ಣ, ಇಂದಿನಿಂದ ನಾವಿಬ್ಬರು ಒಂದಾಗೋಣ, ಏನಂತೀಯ?
ಓಹೋ, ನಾನೇ ಈ ಪ್ರತಾಪನ ಲಾರಿಗಳನ್ನು ಹಿಡಿದು ಅದರಲ್ಲಿರುವ ದವಸ ಧಾನ್ಯಗಳನ್ನ ಬಡ ಬಗ್ಗರಿಗೆ ಹಂಚಿದ್ದು ಇವನಿಗೆ ಗೊತ್ತಿಲ್ಲ ಎಂದು ಕಾಣುತ್ತದೆ.
ಇರಲಿ, ಆ ವಿಷಯವನ್ನು ಇಲ್ಲಿಗೆ ಬಿಟ್ಟು ಮುಂದೆ ಸಮಯ ನೋಡಿ ಇವನ ಮುಂದೆ ಹೇಳಿಕೊಂಡರಾಯಿತು. ನೋಡು ಪ್ರತಾಪ್, ಗರುಡ ಸರ್ಪಗಳಂತಿರುವ ನಾವಿಬ್ಬರು ಒಂದಾಗಲು ಹೇಗೆ ಸಾಧ್ಯ?
ಹಾ, ನೀನು ಮನಸ್ಸು ಮಾಡಿದರೆ ಅದರಲ್ಲಿ ಸಂದೇಹವೇ ಇಲ್ಲ. ನಾನು ಮಾಡುತ್ತಿರುವ ಕಳ್ಳತನದ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ನೀ ಶಾಮೀಲಾದರೆ ಬಂದ ಲಾಭದಲ್ಲಿ ನನಗರ್ಧ ನಿನಗರ್ಧ, ಓಕೆನಾ?
ಓಕೆ, ಆದರೆ ಈ ವ್ಯವಹಾರದಲ್ಲಿ ಒಂದು ಕಂಡೀಷನ್.
ಹಾ,
ಈ ವ್ಯವಹಾರದಲ್ಲಿ ನಿನ್ನಿಂದ ಏನಾದರೂ ನನಗೆ ಮೋಸವಾದರೆ ನಾ ನಿನ್ನ ತಲೆ ತೆಗೆಯದೆ ಬಿಡಲಾರೆ.
ನೋ ನೋ ನೋ, ಮಾತು ಕೊಟ್ಟು ಮರಳಿ ಬೀಳುವ ಕಚಡ ಮನುಷ್ಯ ನಾನಲ್ಲ. ಇಂದಿನಿಂದ ನಾವಿಬ್ಬರು ಒಂದಾಗೋಣ. ನಮ್ಮಿಬ್ಬರ ಮಧ್ಯೆ ನಡೆದ ವಾದ ವಿವಾದವನ್ನು ಒಂದು ಕೆಟ್ಟ ಗಳಿಗೆ ಎಂದು ಮರೆತು ಬಿಡಿ. ನಡೆಯಿರಿ, ಹೋಗೋಣ.
ನೀವು ನಡೆಯಿರಿ, ನನ್ನದೊಂದು ಬೇರೆ ಕೆಲಸವಿದೆ, ಮುಗಿಸಿಕೊಂಡು ಬರುತ್ತೇನೆ.
ಆ ನಾನಿನ್ನು ಬರ್ತೀನಿ.
ಓಕೆ ಪ್ರತಾಪ್. ಹೋಗು ಹೋಗು ಪ್ರತಾಪ, ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ಈ ಕರ್ಣನ ಸೇಡಿನ ಹೊಡೆತ? ಈ ಕರ್ಣ ನಿನ್ನ ಪಾರ್ಟ್ನರ್ ಆಗಿ ನಿನ್ನ ಮನೆ ಸೇರಿದ್ದು ನಿನ್ನನ್ನು ಉದ್ಧಾರ ಮಾಡುವುದಕ್ಕಾಗಿ ಅಲ್ಲ. ಈ ಕರ್ಣ ನಿನ್ನ ಪಾರ್ಟ್ನರ್ ಆಗಿ ನಿನ್ನ ಮನೆ ಸೇರಿದ್ದು ಯಾಕೆ ಗೊತ್ತಾ? ನನ್ನ ತಂದೆ ತಾಯಿಗಳನ್ನು ಕೊಲೆಗೈದ ವ್ಯಕ್ತಿ ಯಾರೆಂಬುದನ್ನು ಪತ್ತೆ ಹಚ್ಚುವುದಕ್ಕಾಗಿ. ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಈ ಭೂಮೋ ಭೂಲೋಕದಿಂದ ಯಮಲೋಕಕ್ಕೆ ಟ್ರಾನ್ಸ್ಫರ್ ಮಾಡುವುದಕ್ಕಾಗಿ. ಪ್ರತಾಪ, ಗಂಡನಿನ ಗುಂಡಿಗೆ ನಿನಗಿದ್ದಿದ್ದೇ ನಿಜವಾದರೆ ಇನ್ನು ಮುಂದೆ ತಡೆದುಕೋ ಈ ಕರ್ಣನ ಸೇಡಿನ ಹೊಡೆತವನ್ನ.